ಈಗ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ ಸರ್, ಆ ವಿಚಾರ ತಮ್ಮ ಬರೋದು.
ನಾನು ನಾಳೆ ಬೆಂಗಳೂರಿಗೆ ಹೊಂಟಿದ್ದೀನಿ. ನನಗೆ ಕಾನೂನದ ಬಗ್ಗೆ ನನಗೆ ಹೆಚ್ಚಿಗೆ ಮಾಹಿತಿ ಇಲ್ಲ. ಇವತ್ತು ನಾಳೆ ಹೋಗಿ ಶಾಸಕಾಂಗ ಪಕ್ಷದ ಸಭೆಯನ್ನು ನಾಳೆ ಇಪ್ಪತ್ತೆರಡನೇ ತಾರೀಕು ಗುರುವಾರ ನಾಲ್ಕು ಗಂಟೆಗೆ ವಿಧಾನಸೌಧದಲ್ಲಿ ಕರೆದಿದ್ದಾರೆ. ಇವತ್ತು ನಾನು ಏನಾದರೂ ನನಗೆ ಮಾಹಿತಿ ಇಲ್ಲದ ನಾನು ಏನಾದರೂ ಹೇಳಿಕೆ ಕೊಟ್ಟರೆ ಅದು ತಪ್ಪು ಗ್ರಾಹಕವಾದೈತಿ. ಅದಕ್ಕಾಗಿ ನಾನು ಕೆ ಹೋಗ್ತಾ ಇದ್ದೀನಿ ನಾಳೆ ನಾನು ಬೆಂಗಳೂರಿಗೆ. ಎಲ್ಲ ಶಾಸಕರನ್ನು ಮಂತ್ರಿಗಳನ್ನು ಕರೆದು ಮುಂದಿನ ವಿಚಾರ ಬಗ್ಗೆ ಕೋರ್ಟ್ಗೆ ಹೋಗಬೇಕು ಅಥವಾ ఏ ನಿಟ್ಟಿನಲ್ಲಿ ನಾವು ಗವರ್ನರ್ ಅವರ ಇದಕ್ಕೆ ಉತ್ತರ ಕೊಡಬೇಕು ಅನ್ನುವಂಥದ್ದು ಚರ್ಚೆ ಮಾಡಿ ಆದ ನಂತರ ಹೇಳ್ತೇನೆ.
ಸರ್, ಇವತ್ತು ಪ್ರತಿಭಟನೆ ಏನು ನೀವು ಹೋಗ್ತೀರಿ ಸರ್?
ಇವತ್ತಿನ ಪ್ರತಿಭಟನೆದಾಗ
ನಾನು ಹೋಗಬೇಕಾಗಿತ್ತು, ಕರೆ ಕಾರಣಾಂತರ ಕಾರಣಗಳಿಂದ ಇವೆಲ್ಲ ಉದ್ಘಾಟನೆ ಇರೋದ್ರಿಂದ ಮತ್ತು ಕೆಲವು ಮನೆಯಲ್ಲಿ ನನ್ನೊಂದು ಪೂಜಾ ಕಾರ್ಯಕ್ರಮ ಇರೋದ್ರಿಂದ ನನಗೆ ಹೋಗಲಿಕ್ಕಾಗಿಲ್ಲ. ಆದ್ರೂ ನಾನು ನನ್ನ ಜನರನ್ನು, ನನ್ನ ಮತಕ್ಷೇತ್ರದಲ್ಲಿರುವ ಅಧ್ಯಕ್ಷ, ಬ್ಲಾಕ್ ಅಧ್ಯಕ್ಷರುಗಳನ್ನು ಮತ್ತು ನಮ್ಮ ಪಕ್ಷದ ಪದಾಧಿಕಾರಿಗಳನ್ನ ಮತ್ತು ಎಲ್ಲ ಹಳ್ಳಿಯಿಂದ ಜನರಿಗೆ ನಾವು ಹೋಗ್ರಿ ಅಂತೇಳಿ ನನ್ನ ಅಲ್ಲಿ ಪರವಾಗಿ ಅಲ್ಲಿ ಜನರನ್ನು ಕಳಿಸ್ಕೊಟ್ಟಿದ್ದೀನಿ.
ಸರ್, ಆ ನೈತಿಕ ಹೊಣೆ ಹೊತ್ತು ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಬೇಕಂತ ಒಂದು ಹೇಳಿಕೆ ನೀಡ್ತಾ ಇದ್ದಾರೆ ಸರ್.
ಅದೇನಿಲ್ಲ ಅಲ್ಲ, ನೈತಿಕ ಅನಿವಾರ್ಯ ಅಂದ್ರೆ ಏನದ ನೀವೇ ಹೇಳ್ತಾ ಇದ್ದೀರ. ನೈತಿಕ ಹೊಣೆ ಅಂದ್ರೆ ಏನಾಗಿದೆ? ಅದೇನು ತುಡುಗು ಮಾಡಿದಾರೋ, ಏನು ದರೋಡೆ ಮಾಡಿದಾರೋ, ಏನು ಮಾಡಿದಾರೆ? ಅದು ಸರ್ಕಾರದಲ್ಲಿ ಇನ್ನೂ ಅದನ್ನು ಒಂದು ಆರೋಪನ ಮಾಡಿದ್ದಾರೆ, ಸಿದ್ಧ ಆಗಬೇಕಲ್ಲ ಅದು. ಅದು ಪ್ರಾಸಿಕ್ಯೂಷನ್ ನಮ್ಗೆ ಎನ್ಕ್ವೈರಿ ಕೇಳಿದಾರೋ, ಅದಕ್ಕೆ ನಾವು ಉತ್ತರ ಕೊಡ್ತೇವೆ ಮುಂದೆ.
ಸರ್, ಈ ಆರೋಪನ ಎದುರಿಸಲು ಕಾಂಗ್ರೆಸ್ ಯಾವ ರೀತಿ ಸದ್ಯತೆ ಸಿದ್ಧತೆ ಮಾಡ್ಕೊಂಡು?
ನಾವು ಎಲ್ಲ ರೀತಿಯಿಂದ ಕಾನೂನುಬದ್ಧವಾಗಿ ಅದಕ್ಕೆ ಸಿದ್ಧರಿದ್ದೇವೆ. ನಾವು ಹೆದರೋದಿಲ್ಲ. ಅದು ಏನು ದೊಡ್ಡ ಅಪರಾಧ ಅಲ್ಲ. ನಾವೇನು ಮಾಡಿದ್ದು ಅದು ಅಪರಾಧನೇ ಅಲ್ಲ. ಸುಮ್ಮ ಸುಮ್ಮನೆ ಒಂದು ಅಪರಾಧವನ್ನು, ಸುಳ್ಳು ಅಪರಾಧವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ತಕ್ಕ ಉತ್ತರವನ್ನು ಮುಂದಿನ ದಿನಮಾನಗಳಲ್ಲಿ ಅವ್ರಿಗೆ ಕೊಡ್ತೀವಿ ನಾವು.
ಇದು ರಾಜಕೀಯ ದುರುದ್ದೇಶದಿಂದ ಮಾಡ್ತಾ.
ಎಸ್, ಅಫ್ಕೋರ್ಸ್, ರಾಜಕೀಯ ದುರುಸ್ತು ಉದ್ದೇಶದಿಂದ ಅವರಿಗೆ ನಮಗೆ ಅಭಿವೃದ್ಧಿಯನ್ನು ಸಹಿಸಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕಾಗಿ ಅವರು ಈ ಥರ ಒಂದು ಹಿಂದಿನಿಂದ ಬಂದು ಒಂದು ಯಾವಾಗಲೂ ನೋಡ್ರಿ, ಅವರು ಬಿ ಜೆ ಪಿ ಅವರು ಯಾವಾಗಲೂ ಅಧಿಕಾರ ಜನರಿಂದ ಅಧಿಕಾರ ತೊಗೊಂಡಿಲ್ಲ, ಯಾವಾಗಲೂ ಹಿಂಬಾಲದಿಂದ ಬಂದೇ ಅಧಿಕಾರವನ್ನು ತೆಗೆದುಕೊಂಡಂಥ ಉದಾಹರಣೆಗಳು ನೀವೇ ಬರೆದಿದ್ದೀರಲ್ಲ ಸಾಕಷ್ಟು, ನಿಮಗೆ ಗೊತ್ತಿದೆ.
ಸರ್, ಇಂಥ ಪ್ರಕರಣದಲ್ಲಿ ಯಡಿಯೂರಪ್ಪನವರ ರಾಜೀನಾಮೆ ಕೊಟ್ಟಿದ್ರು, ನೀವ್ಯಾಕೆ ಕೊಡ್ತಿಲ್ಲ ಅಂತ ಕೇಳ್ತಾ ಇದ್ದಾರೆ ಸರ್. ಅದಕ್ಕೇನು ಹೇಳಿ?
ಅವ್ರದ್ದು ಬೇರೆ ಕೇಸು, ನಮ್ಮ ಕೇಸು ಬೇರೆ.
ಅದು ಡಿನೋಟಿಫಿಕೇಶನ್ ಕೇಸ್ ಐತಿ ಸರ್.
ಅದು ಕಾನೂನುಬದ್ಧವಾಗಿತ್ತು. ನಾವು ಪ್ರಸಂಗ ನಮಗ ನಮ್ಗೆ ಯಾಕೆ ಕೋರ್ಟ್ ನಮಗೆ ಕೊಡ್ರಿ ಅಂತೇಳಿ ಆದೇಶ ಬಂತಂದ್ರೆ ಕೊಡ್ತೇವೆ. ಕೋರ್ಟ್ದ ನಮ್ಮ ಮೊರೆ ಹೋಗ್ತಾ ಇದ್ದೀವಿ, ನೋಡೋಣ, ಕಾದ್ ನೋಡೋಣ. Thank you, thank you.
Okay sir, thank you.